ನಮಸ್ತೆ ನನ್ನ ಹೆಸರು ನಯನಾ ಅಂತ ನಯನಾ ಮ್ಯೂಸಿಕಲ್ ಗ್ರೂಪಿನ ಆ ನಾನು ಹಾಗಾಗಿ ಈ ತಿಂಗಳು ಆರನೇ ತಾರೀಕು ನಾದಾಬ್ರಹ್ಮದಲ್ಲಿ ಸಿಂಗಿಂಗ್ ಕಾರ್ಯಕ್ರಮ ಇಟ್ಕೊಂಡಿದ್ವಿ ಹಾಡುಗಾರಿಕೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಸೊ ನಮ್ಮ ಗೆಳತಿ ಹೇಳ್ದಂಗೆ ಅರವತ್ತು ಹಾಡುಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ ಅದರಲ್ಲಿ ಕನ್ನಡ ಮತ್ತೆ ತಮಿಳು ಹಿಂದಿ ಮೂರು ಭಾಷೆದು ನಾವು ತಗೊಂಡಿದ್ದೀವಿ ಎಲ್ಲಾರ್ಗು ಟ್ರೈನಿಂಗ್ ಕೊಟ್ಟು ಅವ್ರನ್ನ ರೆಡಿ ಮಾಡ್ಕೊಂಡಿದ್ದೀವಿ ಮತ್ತೆ ಈ ಜನಗಳ ನೋಡಿ ನಮ್ಮ ಕಾರ್ಯಕ್ರಮನ ನಮ್ಗೆ ಆಶೀರ್ವದಿಸಿ ಸೊ ಪ್ರೀತಿಯಿಂದ ಅವ್ರು ಬಂದು ನಮಗೆ ಆಶೀರ್ವದಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ ಮತ್ತೆ ಬರೋರಿಗೇನು ಫೀದು ಏನು ಇಟ್ಟಿಲ್ಲ ಉಚಿತ ಪ್ರವೇಶ ಹೊಸ ಗಾಯಕರಿದ್ದಾರೆ ಅವ್ರಿಗೆಲ್ಲ ಅವಕಾಶ ಕೊಟ್ಟಿದ್ದೀನಿ ಅವಕಾಶ ಮಾಡ್ಕೊತೀವಿ ಅವಲ್ಲ ಏಜ್ ಆದಂತ ರಿಟೈರ್ಡ್ ಪೊಲೀಸ್ ಅವ್ರಿಗೆಲ್ಲ ಇದ್ದಾರೆ ಅವ್ರಿಗೆಲ್ಲ ಆಡ ಅಂತ ಆಸೆ ಇತ್ತು ಅವ್ರು ಎಲ್ಲಿ ಹಾಡೋದು ಹೇಗ ಆಡೋದು ಅಯ್ಯೋ ಅಂತ ಇದ್ ಮಾಡ್ತಾ ಇದ್ರು ಸೊ ಹಾಗಾಗಿ ಅವ್ರಗಳಿಗೆಲ್ಲ ಬನ್ನಿ ನಮ್ಮ ವೇದಿಕಲ್ಲಿ ಹಾಡಿ ಅಂತ ಫಸ್ಟ್ ಟೈಮ್ ಪಬ್ಲಿಕ್ ವೇದಿಕೆನೆ ಅವ್ರಿಗೆ ನಾನು ಸ್ವಾಗತಿಸಿದೀನಿ ಸೊ ಅದೊಂದು ನನಗ್ ಖುಷಿ ಇದೆ ಅಂದ್ರೆ ನಾವು ಆ ಜನಗಳ ಮನಸ್ಸನ್ನ ಗೆಲ್ತೀವಿ ಜನಗಳ ಮನಸ್ಸಲ್ಲಿ ಅಷ್ಟು ಖುಷಿ ನಾವು ಕೊಡ್ತೀವಿ ನಾ ಹಾಡಿ ಅವ್ರಿಗೆ ಅನ್ನೋದು ತುಂಬಾ ಭರವಸೆ ನಮ್ಮಲ್ಲಿ ಇದೆ ಮತ್ ನಾನು ಏನಂದ್ರೆ ಈಗ ಒಂದ್ ಹತ್ತು ಹದಿನೈದು ವರ್ಷದಿಂದ ಹಾಡ್ಕೊಂಡ್ ಬಂದಿದೀನಿ ಸೊ ಇದು ನಾನು ಹಾಲು ತಗೊಂಡು ಮಾಡ್ತಾ ಇರೋದು ಎರಡನೇ ಕಾರ್ಯಕ್ರಮ ಏಪ್ರಿಲ್ ಅಲ್ಲಿ ಒಂದ್ ಕಾರ್ಯಕ್ರಮ ಮಾಡಿದೆ ಈಗ ಜಸ್ಟ್ ಮೂರ್ ತಿಂಗಳಲ್ಲಿ ಮೂರ್ ತಿಂಗಳ ಒಂದು ಕಾರ್ಯಕ್ರಮ ಮೂರ್ ತಿಂಗಳ ಒಂದು ಕಾರ್ಯಕ್ರಮ ಹತ್ರ ಇಟ್ಟಿದೀವಿ ಸೊ ನನ್ ಮೊದಲನೇ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಗೋಯ್ತು ತುಂಬಾ ಜನ ಸೇರಿದ್ರು ಅವಾಗ್ಲೂನು ಅದು ನನ್ಗೆ ತುಂಬಾ ಖುಷಿ ಆಯ್ತು ಅದೇ ರೀತಿ ಈ ಸಲನು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮೈಸೂರು ಜನತೆ ಬಂದು ನೋಡಿ ನಮ್ಗೆಲ್ಲರ ಕಲಾವಿದರಿಗೂ ಆಶೀರ್ವದಿಸ್ಬೇಕು ಅಂತ ನಾನು ಇನ್ನೊಂದ್ ಕೇಳ್ಕೊತೇನೆ ನನ್ನ ವಿಜಯಶ್ರೀ ಅಂತ ಈ ನೈನಾ ಗ್ರೂಪ್ ವತಿಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ರಸ ಸಂಜೆ ಕಾರ್ಯಕ್ರಮವನ್ನು ನಾದಬ್ರಹ್ಮದಲ್ಲಿ ಆರನೇ ತಾರೀಕು ಮಾಡ್ತಾ ಇದ್ದೀವಿ ಸಂಜೆ ಮೂರು ಗಂಟೆಯಿಂದ ಒಂಬತ್ತು ಒಳಗಡೆ ಮುಗಿಸ್ತಾ ಇದ್ದೀವಿ ಅದು ಒಳಗಡೆ ಅರವತ್ತು ಹಾಡುಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದೀವಿ ಆ ಆ ಕಾರ್ಯಕ್ರಮದಲ್ಲಿ ನಾನು ಸಹ ಗಾಯಕಿಯಾಗಿ ಹಾಡ್ತಾ ಇದ್ದೇನೆ ಮೂರ್ ಮೂರ್ ಲ್ಯಾಂಗ್ವೇಜ್ ಕನ್ನಡ ಹಿಂದಿ ಮತ್ತೆ ತಮಿಳು ಮೂರ್ ಲ್ಯಾಂಗ್ವೇಜ್ ಅಲ್ಲಿ ಎಲ್ಲ ಹಾರಿಸ್ಕೊಂಡಿದ್ದಾರೆ ಆ ಇದಕ್ಕೆ ನಾವು ಟ್ರೈನಿಂಗ್ ಎಲ್ಲ ಕೊಟ್ಬಿಟ್ಟು ಅವರಿಗೆ ರೆಡಿ ಮಾಡಿದೀವಿ ಅವತ್ತಿನ ದಿನ ಕಾರ್ಯಕ್ರಮ ಗ್ರ್ಯಾಂಡ್ ಆಗಿ ಆಗ್ಬೇಕು ಅಂತ ನಮ್ಮ ಇಚ್ಛೆ ಇದೆ ಹಾಗಾಗಿ ತಾವೆಲ್ಲ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ನಮಸ್ತೆ ನನ್ನ ಹೆಸರು ರಾಜ್ ಕಿಶೋರ್ ಅಂತ ಹೇಳಿ ಸೊ ನಯನ ಮ್ಯೂಸಿಕಲ್ ಗ್ರೂಪ್ಸ್ ವತಿಯಿಂದ ನಾನು ಕೂಡ ಹಾಡನ್ನ ಹಾಡ್ತಾ ಇದ್ದೀನಿ ಇದೇ ಭಾನುವಾರ ಆರನೇ ತಾರೀಕು ಆ ಮಧ್ಯಾಹ್ನ ಮೂರು ಗಂಟೆಯಿಂದ ಸಂಜೆ ನೈಟ್ ಒಂಬತ್ತುವರೆ ಪ್ರೋಗ್ರಾಮ್ ಅರೇಂಜ್ ಆಗಿದೆ ನಾಡಬ್ರಹ್ಮದಲ್ಲಿ ಒಂದು ಬಹು ಮುಖ್ಯವಾಗಿ ವಿಚಾರ ಏನು ಅಂತ ಹೇಳಿದ್ರೆ ಕಾರ್ಯಕ್ರಮನ ಎಲ್ಲಾರು ಹಮ್ಮಿಕೊಳ್ತಾರೆ ಸರ್ ಎಲ್ಲಾರು ಕಾರ್ಯಕ್ರಮನ ಮಾಡ್ತಾರೆ ಆದ್ರೆ ನಾವು ಸ್ವಲ್ಪ ವಿಶಿಷ್ಟವಾಗಿ ವೈವಿಧ್ಯಮಯವಾಗಿ ಕಾರ್ಯಕ್ರಮನ ಹೇಗೆ ಹಮ್ಮಿಕೊಂಡಿದೀವಿ ಅಂದ್ರೆ ಅತ್ಯುತ್ತಮ ಗಾಯಕ ಆಗಿ ಗಾಯಕಿ ಅಥವಾ ಜೋಡಿ ಗಾಯನ ಆಗಿರ್ಬೋದು ಯಾರದೇ ಆಗಿದ್ರು ಕೂಡ ಜೋಡಿ ಗಾಯನದಲ್ಲಿ ಯಾರ್ದಿದೆ ಅವರಿಗೆ ಅಹ್ ಬಹುಮಾನಗಳನ್ನ ವಿತರಣೆ ಕೂಡ ಮಾಡ್ತಾ ಇದೀವಿ ಮೊದಲನೇ ಬಹುಮಾನ ಎರಡನೇ ಬಹುಮಾನ ಮತ್ತು ಮೂರನೇ ಬಹುಮಾನ ಅಂತ ಹೇಳಿ ಸೊ ಅದು ಸ್ಪೆಷಾಲಿಟಿ ಆಕ್ಚುಲಿ ಬಹು ಮುಖ್ಯವಾದಂತ ಒಂದು ವಿಚಾರ ಕಾರ್ಯಕ್ರಮಗಳು ಎಲ್ಲ ಮಾಡ್ತಾರೆ ಕಾರ್ಯಕ್ರಮ ಮನೋರಂಜನೆ ಕಾರ್ಯಕ್ರಮ ಅಂತಂದ್ರೆ ಎಲ್ರು ಮಾಡ್ತಾರೆ ಆದ್ರೆ ಇದ್ರಲ್ಲಿ ವಿಶಿಷ್ಟವಾಗಿ ವಿಭಿನ್ನವಾಗಿ ನಾವೇನ್ ಮಾಡಿದೀವಿ ಅಂತ ಹೇಳಿದ್ರೆ ಬಹುಮಾನ ವಿತರಣೆ ಮಾಡ್ತಾ ಇದೀವಿ ಆವಾಗ ಆಡೋರಿಗೆ ಒಂದು ಉತ್ತೇಜನೆ ಒಂದು ಉಲ್ ಒಂದು ಉತ್ಸಾಹ ಸಿಗುತ್ತೆ ಸೊ ಆ ನೋಡೋರಿಗುನು ಕೂಡ ಸ್ವಲ್ಪ ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ ನೋಡೋರಿಗುನೂ ಸ್ವಲ್ಪ ಅಹ್ ಯಾರದು ಚೆನ್ನಾಗಿ ಯಾರದು ಬಂದಿರಬಹುದು ಅನ್ನೋದು ಸೊ ಬಂದ್ರೆ ಎಲ್ಲರಿಗೂ ಮನೋರಂಜನೆ ಮಾತ್ರ ಕೊಡ್ತಾ ಇರಲ್ಲ ಆ ಅದು ಅಲ್ದೇನೆ ಜೊತೆಯಲ್ಲಿ ಬರೀ ಗಾಯನ ಒಂದೇ ಅಲ್ಲದೆ ನೃತ್ಯನೂ ಕೂಡ ಇರುತ್ತೆ ಸೊ ನೃತ್ಯ ಇರೋದ್ರಿಂದ ಯಾರಿಗೂ ಮನಸಂಚನೆ ಸಂಚನೆ ಕೊರತೆ ಅಂತೂ ಆಗಲ್ಲ ಹಾಗಾಗಿ ನಾನೇ ಏನು ವಿನಂತಿ ಮಾಡ್ಕೊಳ್ಳೋದು ಜನರಲ್ಲಿ ಅಂತ ಹೇಳಿದ್ರೆ ಸೊ ಹೆಚ್ಚಿನ ರೀತಿಯಲ್ಲಿ ಜನರು ಬಂದು ಪ್ರೋಗ್ರಾಮ್ ನ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಹೇಳಿ ನಾನು ಹೃತ್ಪೂರ್ವಕವಾಗಿ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತೀನಿ ಥ್ಯಾಂಕ್ ಯು ಸೊ ಮಚ್